ಇದೇ ತಿಂಗಳ ಇಪ್ಪತ್ತೊಂಬತ್ತಕ್ಕೆ ಸಿಂಹರೂಪಿಣಿ ಸಿನಿಮಾ ಗದಗ್ನಲ್ಲಿ ಬಿಡುಗಡೆ, ಕಿನ್ನಾಳ್ ರಾಜು ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಿಂಹರೂಪಿಣಿ ಸಿನಿಮಾ ಉತ್ತರ ಕರ್ನಾಟಕ ಸೊಗಡಿನ ಸಿನಿಮಾ ಹಾಗೂ ದೇವಿಯ ಮಹಾತ್ಮೆ ಎತ್ತಿ ತೋರಿಸುತ್ತಿರುವ ಈ ಚಿತ್ರದಲ್ಲಿ ಸಾಯಿ ಸಮೀಕ್ಷಾ ಎನ್ನುವ ಬಾಲ ನಟಿ ನಟಿಸಿದ್ದಾಳೆ. ಮೂಲತಃ ಗದಗ ಬೆಟಗೇರಿ ನಿವಾಸಿ ಅನ್ನುವುದು ಖುಷಿ ತಂದಿದೆ. ಎಲ್ಲರೂ ಬಂದು ಆಶೀರ್ವಾದ ಮಾಡಬೇಕು ಎಂದು ತಿಳಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hogari, N K S T V four news, Gadag.
Mahalakshmi character ಮಾಡಿದ್ದೀನಿ.
ಮಹಾಲಕ್ಷ್ಮಿ ಕ್ಯಾರೆಕ್ಟರ್ ಮಾಡೀನಿ.
ಎಲ್ಲರೂ ಬಂದು
ಎಲ್ಲರೂ ಬಂದು
ಸಿನಿಮಾ ನೋಡಿ
ಸಿನಿಮಾ ನೋಡಿ
ಆಶೀರ್ವಾದ ಮಾಡಿ.
ಆಶೀರ್ವಾದ ಮಾಡಿ.
ನಾನು ನಿಮ್ಮ ಗದಗ ಬೆಟಗೇರಿ ಹುಡುಗಿ.
ನಾನು ಗದಗ ಬೆಟಗೇರಿ ಹುಡುಗಿ.
ಏನು?
ಭಾರತ ಅಭ್ಯುತ್ಥಾನ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ.
ಗುರು ಬ್ರಹ್ಮ.
ಗುರುಬ್ರಹ್ಮ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಎಲ್ಲರ ಬೆಂಬಲ, ಪ್ರೀತಿ, ಸಪೋರ್ಟ್ ನಮ್ಮ ತಂಡಕ್ಕೆ ಇರಲಿ. ಜೊತೆಗೆ ಸಿನಿಮಾದಲ್ಲಿ ನಟಿಸಿರುವಂಥ ಕಲಾವಿದರು ಆ, ಎಲ್ಲಾನು ಕರೆಸ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಕಲೆಗೆ ಒಂದು ಪ್ರೋತ್ಸಾಹ ಅಂತ ಇದ್ದೇ ಇರುತ್ತೆ, ಕಲಾವಿದರಂದ್ರೆ ಒಂದು ಗೌರವ. ಹಂಗಾಗಿ ನಮ್ಮ ತಂಡದ ಹತ್ರ ಎಲ್ಲ ಮಾತಾಡ್ಕೊಂಡು ಆ, ಕರೆಸ್ತಾ ಇದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಸ ನಮ್ಮ ಸಿನಿಮಾ ತಂಡಕ್ಕೆ ಬೇಕು ಸರ್.
ಇಲ್ಲಿ ಯಾವ್ಯಾವ ಭಾಗದಾಗ ಶೂಟಿಂಗ್ ಮಾಡಿದ್ರಿ?
ಸರ್, ಇಲ್ಲಿ ಟೋಟಲ್ ಸೆಟ್ ವರ್ಕ್ ಅಲ್ಲೇ ಜಾಸ್ತಿ ಮಾಡಿದೆ ಸರ್ ಸ್ಟುಡಿಯೋದಲ್ಲಿ. ಇದು ಬಂದ್ಬಿಟ್ಟು ದೊಡ್ಡ ದೊಡ್ಡಬಳ್ಳಾಪುರದಲ್ಲಿ ಒಂದು ಎರಪನಾಳಿ ಅಂತ ಬರುತ್ತೆ. ಅಲ್ಲಿ ಒಂದು ಮೂಲ ದೇವಿ ಸರ್. ಆಕ್ಚುಲಿ ಆ ಮೂಲ ದೇವಿ ಇಲ್ಲಿ ನಮ್ಮ ಕಡೆ ಹೆಂಗ ಭೀಮಮ್ಮ, ಏಟಿ ಭೀಮಮ್ಮ ಈ ತರ ಹೆಂಗ ಇದು ಬಂದ್ರು, ಮೂಡಿ ಬಂದ್ರು, ಆ ಥರದಲ್ಲಿ ಇವಾಗಲೂ ಪ್ರತೀತವಾಗಿರುವಂತ ದೇವಸ್ಥಾನ. ಅದರ ಮೂಲ ಕಥೆಯನ್ನ ಸಿನಿಮಾದಲ್ಲಿ ಮಾಡಿದೆ ಸರ್. ಇದು ನೈಜ ಘಟನೆ. ಸಿನಿಮಾದಲ್ಲಿ ಏನೇ ಕ- ವಿಷಯಗಳು ಬಂದ್ರು ಅವೆಲ್ಲ ನೈಜ ಘಟನೆ ಆಗಿದ್ವಿ. ಇವಾಗೆಲ್ಲ ಸಾಕ್ಷಿನೂ ಅಲ್ಲಿದ್ದಾರೆ ಸರ್ ದೇವಸ್ಥಾನದಲ್ಲಿ.
ಹೀರೋ ಯಾರು?
ಸರ್?
ಹೀರೋ.
ಸರ್, ಇದು ಹೀರೋ ಹೀರೋ ಅನ್ನೋಕ್ಕೆ ಸರ್ ಒಂದು ಕಂಟೆಂಟ್ ಓರಿಯೆಂಟೆಡ್ ಸರ್. ಮಾರಮ್ಮ ದೇವಿದೆ ಆಕ್ಚುಲಿ. ಒಂದು ನೂರ ಇಪ್ಪತ್ತು ಜನ ಆರ್ಟಿಸ್ಟ್ ಮಾಡಿದ್ದಾರೆ. ಯಶ್ ಶೆಟ್ಟಿ ಅವರು ಮೇನ್ ಮಾಡಿದ್ದಾರೆ ಸರ್. ಯಶ್ ಶೆಟ್ಟಿ ಅಂತ, ಸಾಗರ್ ಅಂತ ಹೊಸ ಹುಡುಗ ಮಾಡಿದ್ದಾರೆ. ಅದಾದ್ಮೇಲೆ ಅಂಕಿತಾ ಗೌಡ, ಆಮೇಲೆ ದಿವ್ಯಾ ಅಲ್ಲೂರ್ ಟಿವಿ ಆಂಕರಿಂಗ್ ಎಲ್ಲ ಮಾಡ್ತಿದ್ದಾರೆ ಆಕ್ಚುಲಿ. ಅವ್ರು ಇದರಲ್ಲಿ ಮೇನ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಆ, ವಿಜಯ್ ಚಂದೂರ್ ಅಂತ ಇದ್ದಾರೆ, ತಬಲಾ ನಾಣಿ ಸರ್. ಒಂದು ಕ್ಯಾ ಒಂದು ಸಾಂಗ್ ಅಲ್ಲಿ ವಿಶೇಷವಾಗಿ ರವಿ ಬಸ್ರೂರ್ ಸರ್, ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರಲ್ಲ, K G F music director, ಅವರು ಒಂದು ವಿಶೇಷ ಕ್ಯಾರೆಕ್ಟರ್ ಮಾಡಿದ್ದಾರೆ. ಆಮೇಲೆ ಖುಷಿ ಬಸ್ರೂರ್ ಅಂತ ಅವ್ರ ಮಗಳು ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ಹುಲಿಗೆಮ್ಮನ ಪಾತ್ರ. ಇಲ್ಲಿ ನಮ್ಮ ಹುಲಿಗೆಯನ್ನು ದೇವ ದೇವಸ್ಥಾನ ಇದೆ ಹುಲಿಗೆಮ್ಮಂದು, ಅದರದ್ದು ಒಂದು ಭಾಗ ಬಂದೋಗುತ್ತೆ. ಜೊತೆಗೆ ಇನ್ನೊಂದು ವಿಶೇಷ ಅಂದ್ರೆ ಮುಂಡ್ರಿಗೆ ಒಂದು ಹೆಸರು ಬಂದೋಗುತ್ತೆ. ಅದು ಯಾಕೆ ಏನು ಅನ್ನೋದು ಸಿನಿಮಾದಲ್ಲಿ ನೋಡಿ. ಅದು ಒಂದು ಪ್ರತೀತ ಇದೆ, ಮುಂಡ್ರಿಗೆ ಒಂದು ಹೆಸರು ಬಂದೋಗುತ್ತೆ. ಅದಕ್ಕೂ ಈ ಸಿನಿಮಾಗೆ ಏನ್ ಲಿಂಕ್ ಅನ್ನೋದು ಒಂದು ಸ್ಟೋರಿ ಬಂದೋಗುತ್ತೆ ಸರ್.
ಕಲಾವಿದ, ನಟ.
ಮಂಜುನಾಥ್ ದಾಮೋದರ್.
ಕಿನ್ನಾಳ್ ರಾಜ್ ಅಂತ ಆ, ನಿರ್ದೇಶಕರು.
ಕಿನ್ನಾಳ್ ರಾಜ್.
ಹಾಂ ಸರ್, ನಿರ್ದೇಶಕ.
ನಿರ್ ನಿರ್ದೇಶಕ.
ಹೌದು sir.
Chandrappa Chandrashekhar sir, producer brother.
Chandrappa.
Sridevi.
ಹಾಂ, ಚಂದ್ರಶೇಖರ್ ಅಂತ producer brother sir, Actually ಅವ್ರ ಪರವಾಗಿ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಸರ್.
Brother.
ಸಾಯಿ.
ಅವ್ರ ಮದರ್ ಸರ್.
ಸಾಯಿ.
ಸಿನಿಮಾ ಸಾಹಿತಿ ಸರ್ ಮೂಲತಃ, ಆ, ನಿರ್ದೇಶಕ. ಆ, ನಮ್ಮ ಬಂದ್ಬಿಟ್ಟು ಮೂಲ ಕೊಪ್ಪಳ ಜಿಲ್ಲೆ ಕಿನ್ನಾಳ ಅಂತಂದೇಳಿ. ಆಲ್ಮೋಸ್ಟ್ ಇಲ್ಲಿ ಗದಗೆಲ್ಲ ಓಡಾಡ್ಕೊಂಡು ಬೆಳೆದಂಥ ಸಿನಿಮಾದಲ್ಲಿ ಸಿನಿಮಾ ನೋಡುವಂಥ ಗೇಳು ಅಥವಾ ಹುಚ್ಚು ಆ ಒಂದು ಇವತ್ತಿಲ್ಲಿ ನನ್ನ ಸಾಹಿತಿಯಾಗಿ ನಿರ್ದೇ ನಿಂತ್ಕೊಂಡಿಸುತ್ತ ಒಂದು ಮಾತು. ಈ ಮುಂಚೆ ಆಲ್ರೆಡಿ ಕೆ ಜಿ ಎಫ್ ಅಲ್ಲಿ ಗರ್ಭದಿನ ನಿಲ್ಲಿಸಿ ತಂದಾನಿ ನಾನೇ, ಆಮೇಲೆ ಮರಳಿ ಮನಸ್ಸಾಗಿದೆ ಜೆಂಟ್ಲ್ಮನ್ ಸಾಂಗ್, ಕಬ್ಜಾದಲ್ಲಿ ನಮಾಮಿ ನಮಾಮಿ, ಆ, ಇವಾಗ ಸಲಾರು, ಇತ್ತೀಚೆಗೆ ಈಗ ಬೈತಿರನ್ಗಲ್ ಸಿನಿಮಾದ ಟೈಟಲ್ ಸಾಂಗ್ ಎಲ್ಲ ಬರೆದಿದ್ದು. ಸಾಹಿತಿ ಆಗಿದ್ದವರು ಮೊದಲೇ ಬಾರಿಗೆ ನಿರ್ದೇಶನ ಮಾಡಿದ್ದೀನಿ ಸರ್ ಸಿಂಹರೂಪಿಣಿ ಅನ್ನೋ ಒಂದು ಸಿನಿಮಾ. ಇದು ಬಂದ್ಬಿಟ್ಟು ಒಂದು ಮಾರಮ್ಮ ದೇವಿ, ನಮ್ಮ ಗ್ರಾಮ ದೇವತೆಗೆಲ್ಲ ಮುಂಚೆ ಹಬ್ಬ ಎಲ್ಲ ಹೆಂಗ್ ಮಾಡ್ತಿದ್ರು, ಈ ಕೋಣ ಬಲಿ ಕೊಡ್ತಿದ್ರು ಯಾಕೆ ಏನು ಅನ್ನೋದು, ಅದ್ರ ಹಿನ್ನೆಲೆಯಲ್ಲಿ ಒಂದು ಕತೆ ಹೋಗುವಂಥದ್ದು. ಅದ್ರ ಜೊತೆಗೆ ಪಕ್ಕ ಕಮರ್ಷಿಯಲ್ ಆಗಿರುವಂಥ ಸಿನಿಮಾ. ಒಂದು ಲವ್ ಇದೆ, ಆಕ್ಷನ್ ಇದೆ, ಸೆಂಟಿಮೆಂಟ್ ಇದೆ. ಸ್ಪೆಷಲಿ ಏನಪ್ಪಾ ಅಂದ್ರೆ ನಮ್ಮ ಸಿನಿಮಾದಲ್ಲಿ ಸಿಂಹರೂಪಿಣಿಯಲ್ಲಿ ಆ, ಉತ್ತರ ಕರ್ನಾಟಕ ಒಂದು ಸೊಗಡನ್ನ ಸೆಕೆಂಡ್ ಹಾಫ್ ಅಲ್ಲಿ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಅದ್ದೂರಿತನದಿಂದ ತೋರಿಸಿ ಒಂದು ಸಿನಿಮಾದಲ್ಲಿ ತೋರಿಸಿದೀವಿ. ನಮ್ಮ ಇದು ಒಂದು ಪರಂಪರೆ, ಒಂದು ಜಾತ್ರೆ ಉತ್ಸವದ್ದು ಹಿಂಗೆಲ್ಲ ಆಗುತ್ತೆ ಅನ್ನೋದನ್ನ ಹೇಳಿದೀವಿ. ಸಿನಿಮಾ ಆಲ್ರೆಡಿ ಬಿಡುಗಡೆ ಆಗಿದೆ ಸರ್. ಬೆಂಗಳೂರಲ್ಲಿ ಇಪ್ಪತ್ತೈದು ದಿವಸ ಆಗಿ ಸಕ್ಸಸ್ಫುಲ್ ಹೋಗ್ತಾ ಇದೆ. ಆ, ಇವಾಗ ನಮ್ಮ ನಮ್ಮ ಕಿತ್ತೂರು ಭಾಗದಲ್ಲಿ, ಅದಾದ್ಮೇಲೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಿನಿಮಾ ಬಿಡುಗಡೆ ಮಾಡೋಕ್ಕೆ ಆ, ಮ- ಮ- ಮಾತಾಡ್ತಿದ್ವಿ. ಸ್ಪೆಷಲಿ ಇಲ್ಲಿ ನಮ್ಮ ಮಂಜುನಾಥ್ ಸರ್ ಹಿಂಗೆ ನಾವು ಗದಗಲ್ಲಿ ಸಿನಿಮಾ ರಿಲೀಸ್ ಮಾಡ್ತೀವಿ ಅಂದ್ರೆ ಒಂದು ಸಪೋರ್ಟ್ ಮಾಡಿ ನಿಂತ್ಕೊಂಡಿದ್ದಾರೆ ಸರ್. ಅಹಮದ್ ಅಂತ ಒಬ್ಬರು ಡಿಸ್ಟ್ರಿಬ್ಯೂಟ್ರು, ಅವರು ಒಂದು ಸಪೋರ್ಟ್ ಮಾಡ್ತಿದ್ದಾರೆ. ಆ, ಇದೇ ತಿಂಗಳು ಇಪ್ಪತ್ತೆರಡು ಅಥವಾ ಇಪ್ಪತ್ತೊಂಬತ್ತು ಅಂತ ಅನ್ಕೊಳ್ಳಿ ಸರ್. ಇಪ್ಪತ್ತೊಂಬತ್ತಕ್ಕೆ ಕನ್ಫರ್ಮ್ ಅಂತ ಆಗಿದೆ. ಆ, ಬರ್ತಾ ಇದೆ ಸರ್ ಸಿನಿಮಾ. ತಾವೆಲ್ಲರೂ ಆ, ನಮ್ಮ ಈ ಒಂದು ಸ್ಥಳೀಯ ಪ್ರತಿಭೆಗಳು ಸುಮಾರು ಜನ ಮಾಡಿದ್ದಾರೆ. ಆ, ಇವಳಿಗೆ ಸಾಯಿ ಸಮೀಕ್ಷಾ ಅಂತ ಒಂದು ಬಾಲನಟಿಯಾಗಿ, ಒಂದು ಹೀರೋಯಿನ್ ಬಾಲನಟಿ ಕ್ಯಾರೆಕ್ಟರ್ ಮಾಡಿದ್ದಾರೆ. ಆಲ್ರೆಡಿ ಸಾಂಗು ಹಿಟ್ಟಾಗಿದೆ, ರಾಜೇಶ್ ಕೃಷ್ಣ ಅವರು ಆಡಿದ್ದು. ಆ, ಮೂಲತಃ ಇಲ್ಲೇ ಬೆಟಗೇರಿ ಹುಡುಗಿ, ಗದಗ ಬೆಟಗೇರಿದು. ಆ, ಮಲ್ಲಿಕಾರ್ಜುನ್ ಅಂತ ಕ್ಯಾದಿಗುಪ್ಪ ಅಂತ ಪ್ರಖರ ಪ್ರತಿಭೆ. ಆಮೇಲೆ ಇವರು ಚಂದ್ರಶೇಖರ್ ಅಂತ ಹೇಳಿ ಆ, ನಿರ್ಮಾಪಕರ ಪರವಾಗಿ ಬಂದಂಥವ್ರು. ಅವರು ಮದರ್, ಅವರು ಫಾದರ್. ಒಂದು ಟೀಮು ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ಸರ್ ನಮಗೆ. ಹರೀಶ್ ರಾಯ್ ಆಗಿರ್ಬೋದು, ದಿನೇಶ್ ಮಂಗಳೂರು, ಆಮೇಲೆ ಸುಮನ್ ಸರ್ ತೆಲುಗುದವರು, ಆಮೇಲೆ ಸಾಯಿ ದೀನ ಅಂತಂದೇಳಿ ತೆಲುಗು ತಮಿಳು ಆರ್ಟಿಸ್ಟ್ ಒಬ್ರು, ಆಮೇಲೆ ನೀನಾಸಂ ಅಶ್ವಥ್. ತುಂಬಾ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ಸರ್. ಒಂದು ನೂರು ನೂರ ಇಪ್ಪತ್ತು ಜನ ಮೇನ್ ಮೇನ್ ಆರ್ಟಿಸ್ಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಸ್ಥಳೀಯ ಕಲಾವಿದರು.